ಇರಾನ್ ಅಧ್ಯಕ್ಷ ಇಬ್ರಾಹಿಂ ರಹೀಸಿ ನಿಧನರಾಗಿದ್ದಾರೆ. ಇರಾನ್ ಪಕ್ಕದ ಅಜರ್ಬೈಜಾನ್ನಲ್ಲಿ ಅರಾಸ್ ನದಿಗೆ ನಿರ್ಮಿಸಲಾದ ಅಣೆಕಟ್ಟಿನ ಉದ್ಘಾಟನೆಯ ಬಳಿಕ ಅವರು ಹೆಲಿಕಾಪ್ಟರ್ನಲ್ಲಿ ಮರಳಿ ದೇಶಕ್ಕೆ ಹಿಂತಿರುಗುವಾಗ ಈ ಅಪಘಾತ ಸಂಭವಿಸಿದೆ. ಆದರೆ ಬೆಂಗಾವಲಿಗಿದ್ದ ಎರಡು ಹೆಲಿಕಾಪ್ಟರ್ಗಳು ಕೂಡ ಸುರಕ್ಷಿತವಾಗಿ ಇರಾನ್ಗೆ ಬಂದು ತಲುಪಿವೆ. ಆದ್ದರಿಂದಲೇ ಈ ಅಪಘಾತದ ಬಗ್ಗೆ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗಿವೆ. ಒಂದೇ ಬಾರಿಗೆ ಮೂರು ಹೆಲಿಕಾಪ್ಟರ್ಗಳು ಅಜರ್ಬೈಜಾನ್ನಿಂದ ಹೊರಟಿದೆ. ಹವಾಮಾನದ ತೊಂದರೆ ಎದುರಾಗಿರುವುದಾದರೆ ಈ ಮೂರಕ್ಕೂ ಎದುರಾಗಬೇಕಿತ್ತು. ಆದರೆ ಇಬ್ರಾಹಿಂ ರಹೀಸಿ ಅವರ ಹೆಲಿಕಾಪ್ಟರ್ ಮಾತ್ರ ಹವಾಮಾನ ಕಾರಣದಿಂದ ಅಪಘಾತವಾಗಲು ಸಾಧ್ಯವಾ ಅನ್ನುವ ಪ್ರಶ್ನೆ ಹುಟ್ಟಿಕೊಂಡಿದೆ. ಮುಖ್ಯವಾಗಿ ಇರಾನ್ ಇದೀಗ ಮಧ್ಯಪ್ರಾಚ್ಯದ ಬಹುಮುಖ್ಯ ಶಕ್ತಿ. ಇಸ್ರೇಲ್ ವಿರುದ್ಧ ಹೋರಾಡುತ್ತಿರುವ ಹಮಾಸ್ನ ಬೆನ್ನೆಲುಬು ಇರಾನ್ ಆಗಿದೆ. ಇಸ್ರೇಲ್ನ ವಿರುದ್ಧ ಕ್ಷಿಪಣಿಗಳನ್ನು ಹಾರಿಸುತ್ತಿರುವ ಹಿಜ್ಬುಲ್ಲಾದ ಬೆನ್ನೆಲುಬು ಕೂಡ ಇರಾನ್ ಆಗಿದೆ. ಹಾಗೆಯೇ ಸಮುದ್ರದಲ್ಲಿ ಇಸ್ರೇಲಿ ಹಡಗುಗಳನ್ನು ತಡೆದು ದೋಚುತ್ತಿರುವ ಹೂತಿಗಳ ಹಿಂದೆಯೂ ಇರಾನ್ ಇದೆ. ಮಾತ್ರವಲ್ಲ, ಉಕ್ರೇನ್ ಮೇಲೆ ರಷ್ಯಾ ಹಾಕುತ್ತಿರುವ ಕ್ಷಿಪಣಿಗಳು ಕೂಡ ಇರಾನ್ನದ್ದು ಎಂದೇ ಹೇಳಲಾಗುತ್ತಿದೆ. ಇನ್ನೊಂದು ಕಡೆ ಇರಾನ್ ಮತ್ತು ಚೀನಾ ಆಪ್ತಮಿತ್ರವಾಗಿ ಬದಲಾಗಿದೆ. ರಷ್ಯಾ ಕೂಡ ಈ ಮೈತ್ರಿಕೂಟದೊಂದಿಗೆ ಸೇರಿಕೊಂಡಿದೆ. ಉಕ್ರೇನ್ ಮೇಲೆ ದಾಳಿ ಮಾಡಿದ ಬಳಿಕ ಅಧ್ಯಕ್ಷ ಪುಟಿನ್ ಮೊಟ್ಟ ಮೊದಲು ಭೇಟಿ ನೀಡಿದ್ದು ಇರಾನ್ಗೆ ಎಂಬುದು ಕೂಡ ಗಮನಾರ್ಹ. ಈ ಎಲ್ಲ ಹಿನ್ನೆಲೆಯಲ್ಲಿ ನೋಡುವಾಗ ಈ ಹೆಲಿಕಾಪ್ಟರ್ ದುರಂತ ಕೇವಲ ದುರಂತದ ಆಚೆಗಿನ ಸತ್ಯಗಳನ್ನು ಅಡಗಿಸಿಕೊಂಡಿದೆಯೇ ಎನ್ನುವ ಅನುಮಾನ ಇದೆ. ಮುಖ್ಯವಾಗಿ ಇರಾನ್ ಮೇಲೆ ಇಸ್ರೇಲ್ ಕತ್ತಿ ಮಸೆಯುತ್ತಲೇ ಇದೆ. ಅದರ ಗುಪ್ತಚರ ಏಜೆನ್ಸಿಯಾದ ಮೊಸಾದ್ ಹಲವು ಬಾರಿ ಇರಾನ್ ಒಳಗಡೆ ದಾಳಿಗಳನ್ನು ನಡೆಸಿದೆ. ಅಣ್ವಸ್ತ್ರ ದಾಸ್ತಾನು ಕೇಂದ್ರದ ಮೇಲೆ ದಾಳಿ ಮಾಡುವ ಪ್ರಯತ್ನವನ್ನು ನಡೆಸಿದೆ. ಅತ್ಯಾಧುನಿಕ ತಂತ್ರಜ್ಞಾನದ ಮೂಲಕ ಇರಾನ್ನಲ್ಲಿ ಅಣುತಜ್ಞ ವಿಜ್ಞಾನಿಗಳನ್ನ ಕೂಡ ಅದು ಸಾಯಿಸಿದೆ. ಈ ಹಿನ್ನೆಲೆಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನದ ಮೂಲಕ ಅಥವಾ ಇನ್ಯಾವುದಾದರೂ ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿ ರಹೀಸಿ ಅವರ ಹೆಲಿಕಾಪ್ಟರ್ನ ಮೇಲೆ ಇಸ್ರೇಲ್ ಗುರಿ ಮಾಡಿದೆಯೇ ಅನ್ನುವ ಅನುಮಾನ ಕಾಡುತ್ತಿದೆ. ಇದು ಅಸಾಧ್ಯ ಎಂದು ಹೇಳುವ ಹಾಗೆಯೂ ಇಲ್ಲ. ಅತ್ಯಂತ ಸುಧಾರಿತ ತಂತ್ರಜ್ಞಾನಗಳಿಗೆ ಇಸ್ರೇಲ್ ಪ್ರಸಿದ್ಧಿಯನ್ನು ಪಡೆದಿದೆ. ನಮ್ಮ ನಿಮ್ಮ ಮೊಬೈಲ್ನ ಒಳಗಡೆ ಗುಪ್ತ ವೈರಸ್ಗಳನ್ನು ಕಳಿಸಿ ಮಾಹಿತಿಯನ್ನು ಕದಿಯುವ ಅತ್ಯಾಧುನಿಕ ತಂತ್ರಜ್ಞಾನ ಇಸ್ರೇಲ್ನ ಕೈಯಲ್ಲಿದೆ. ಈ ಹಿನ್ನೆಲೆಯಲ್ಲಿ ಆರ್ಟಿಫಿಷಿಯಲ್ ತಂತ್ರಜ್ಞಾನದ ಮೂಲಕ ರೈಸಿ ಅವರ ಹೆಲಿಕಾಪ್ಟರ್ ಅನ್ನ ಇಸ್ರೇಲ್ ಗುರಿ ಮಾಡಿದೆಯೇ ಎನ್ನುವ ಸಂಶಯ ಕೂಡ ಎದುರಾಗುತ್ತಿದೆ.
ಒಂದು ವೇಳೆ ಇದು ನಿಜ ಎಂದಾದರೆ ಇರಾನ್ ಖಂಡಿತ ಇದಕ್ಕೆ ಪ್ರತೀಕಾರ ತೀರಿಸದೆ ಬಿಡುವುದಿಲ್ಲ. ಆಗ ಇಸ್ರೇಲ್ ಮೇಲೆ ಅದು ಸಂಪೂರ್ಣ ಪ್ರಮಾಣದ ಯುದ್ಧ ಸಾರುವ ಸಾಧ್ಯತೆ ಇದೆ. ಎರಡು ಅಣ್ವಸ್ತ್ರ ರಾಷ್ಟ್ರಗಳು ಯುದ್ಧದಲ್ಲಿ ತೊಡಗುವುದೆಂದರೆ ಆ ಎರಡು ರಾಷ್ಟ್ರಗಳು ಮಾತ್ರ ಅಲ್ಲ, ಅದರ ಅಕ್ಕ ಪಕ್ಕ ಇರುವ ಎಲ್ಲ ರಾಷ್ಟ್ರಗಳು ಸರ್ವನಾಶವಾಯಿತೆಂದೇ ಲೆಕ್ಕ. ಆದ್ದರಿಂದ ಮುಂದಿನ ಬೆಳವಣಿಗೆಗಳು ಜಗತ್ತಿನ ಅಳಿವು ಉಳಿವಿನ ಪ್ರಶ್ನೆ ಎಂದರೂ ಆಶ್ಚರ್ಯವಿಲ್ಲ.